ನಮಸ್ತೆ, Nammis Hobbies YouTube ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ? ತುಂಬಾ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ಮನೆ ಮುಂದೆ ಎಂಥ ಒಳ್ಳೊಳ್ಳೆ ಹೂವಿನ ಗಿಡಗಳಿದ್ರಂತೂ ತುಂಬಾ ಖುಷಿಯಾಗುತ್ತಲ್ಲ ಮನಸ್ಸಿಗೆ. ಅದು ತುಂಬಾ ಒಳ್ಳೊಳ್ಳೆ ಹೂ ಬಿಟ್ರಂತೂ ಇನ್ನೂ ಖುಷಿಯಾಗುತ್ತೆ. ಕೆಲವರಂತೂ ಅಂದ್ಕೋತಾರೆ, ನಾವು ಎಷ್ಟೊಂದು ಗೊಬ್ಬರ ತಂದು ಹಾಕ್ತೀವಿ, ಲಿಕ್ವಿಡನ್ನೆಲ್ಲ ಹಾಕ್ತೀವಿ, ಆದರೂ ಸಹ ನಮ್ಮ ಹೂವು ಹೂಗಳು ಬಿಡಲ್ಲ, ಗಿಡದಲ್ಲಿ ಗ್ರೋ ಆಗಲ್ಲ ಗಿಡಗಳನ್ನು ಅಂತ ಹೇಳ್ತಾರೆ. ನೂರಾರು ರೂಪಾಯಿ ಖರ್ಚು ಮಾಡಿ ನೀವು ಯಾಕೆ ಹೊರಗಡೆಯಿಂದೆಲ್ಲ ತಂದು ಗಿಡಗಳಿಗೆ ಹಾಕಬೇಕು? ಮನೆಯಲ್ಲೇ ಒಳ್ಳೆ ಫರ್ಟಿಲೈಸರನ್ನು ಮಾಡಿ ಗಿಡಗಳಿಗೆ ಹಾಕಿ. ನಾನು ನೀರುಳ್ಳಿ ಸಿಪ್ಪೆ ಇದೆಯಲ್ಲ, ಆನಿಯನ್ ಪೀಲ್ಸ್, ಅದರದ್ದು ಲಿಕ್ವಿಡನ್ನು ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬಾ ಸುಲಭವಾಗಿ ಮಾಡ್ಬೋದು. ಮಾಮೂಲಾಗಿ ಎಲ್ಲರ ಮನೆಯಲ್ಲೂ ಕೂಡ ನೀರುಳ್ಳಿ ತಂದೆ ತರ್ತೀರಿ, ಪಲ್ಯಕ್ಕೆ ಸಾಂಬಾರಿಗಂತೂ ಹೆಚ್ಚೇ ಹೆಚ್ಚುತ್ತೀರಿ. ಹೆಚ್ಚೋಗಿ ಮುಂದೆ ಸಿಪ್ಪೆನ ತೆಗೆದಂತೂ ಹೆಚ್ಚಲೇಬೇಕು. ಆ ಸಿಪ್ಪೆನೆಲ್ಲ ಈ ರೀತಿ ಸ್ಟಾಕ್ ಮಾಡಿಟ್ಕೊಂಡು ಒಂದು ಖಾಲಿಯ ಡಬ್ಬಿಗೆ ಆ ಈರುಳ್ಳಿ ಸಿಪ್ಪೆಗಳನ್ನೆಲ್ಲ ಹಾಕಿ ಒಂದು ಅರ್ಧ ಭಾಗದಷ್ಟು ನೀರನ್ನು ಹಾಕಿದರೆ ಆಯಿತು. ಒಂದು ಎರಡರಿಂದ ಮೂರು ದಿನಗಳ ಕಾಲ ಇದನ್ನು ಹಾಗೆ ಇಟ್ಟರೆ ಒಳ್ಳೆಯ ಒಂದು ಲಿಕ್ವಿಡ್ ರೆಡಿ ಆಗುತ್ತೆ, liquidfertilizer ರೆಡಿ ಆಗುತ್ತೆ. ನೀವು ಆಚೆ ಕಡೆಯಿಂದ ನೂರಾರು ರೂಪಾಯಿ ಖರ್ಚು ಮಾಡಿ liquidfertilizer ಹಾಗೆ ಗೊಬ್ಬರಗಳನ್ನೆಲ್ಲ ತಂದು ಗಿಡಕ್ಕೆ ಹಾಕಿದರೆ ಒಂದೆರಡು ದಿನ ಹೂ ಬಿಡುತ್ತಷ್ಟೇ, ನಂತರ ಅದೇ ಕಥೆನೇ. ಅದಕ್ಕೋಸ್ಕರ ನೀವು ಮನೇಲೇ ಈ ರೀತಿ ಲಿಕ್ವಿಡ್ ಫರ್ಟಿಲೈಸರ್ನ ಮಾಡಿದರೆ ನಿಮಗೆ ದುಡ್ಡು ಉಳಿಯುತ್ತೆ, ಒಂದು ರೂಪಾಯಿ ಖರ್ಚು ಇರಲ್ಲ. ಗಿಡದಲ್ಲಂತೂ ಹೂ ಬಿಟ್ಟಾಗಂತೂ ತುಂಬಾ ಖುಷಿ ಅನಿಸುತ್ತೆ. ಗಿಡಗಳಿಗೆ ತುಂಬಾ ಪೊಟ್ಯಾಷಿಯಮು, ಮ್ಯಾಗ್ನೀಷಿಯಮು, ಕ್ಯಾಲ್ಸಿಯಮು ಎಲ್ಲದೂ ಬೇಕಾಗುತ್ತೆ. ಮನುಷ್ಯರಿಗೆ ಹೇಗೆ ಬೇಕು ಕೂಡ ಗಿಡಗಳಿಗೂ ಸಹ ಬೇಕು, ಯಾಕಂದರೆ ಅವಕ್ಕೂ ಕೂಡ ಜೀವ ಉಂಟಲ್ವಾ. ಅದೆಲ್ಲವೂ ಸಿಗಬೇಕಾದ್ರೆ ಇದೊಂದೇ ಒಂದು ಲಿಕ್ವಿಡ್ ಫರ್ಟಿಲೈಸರಲ್ಲಿ ಎಲ್ಲವೂ ಕೂಡ ಸಿಗುತ್ತೆ. ನೋಡಿ, ನಾನು ಮೂರು ದಿನದ ನಂತರ ಈರುಳ್ಳಿ ಸಿಪ್ಪೆನ ಹಾಕಿ ಮೂರು ದಿನದ ನಂತರ ಇದನ್ನು ಓಪನ್ ಮಾಡ್ತಿದ್ದೀನಿ ಮುಚ್ಚಳನ. ನೋಡಿ, ಈ ರೀತಿ ಬಂದಿರುತ್ತೆ ಇದು. ಇದನ್ನು ಸೋಸ್ಕೊಂಡ್ರಾಯ್ತು. ಬೇಕಿದ್ದರೆ ನೀವು ಜರಡಿ ಹಿಡಿಯೋದ್ರೊಳಗೆ ಬೇಕಾದರೂ ಸೋಸ್ಕೊಳ್ಬೋದು, ಇಲ್ಲ ಹಾಗೆ ಹಾಕ್ಕೊಂಡು ಬೇಕಾದರೆ ನಂತರ ಕೈ ಹಾಕಿ ಈರುಳ್ಳಿ ಸಿಪ್ಪೆನ ತೆಗಿಬೋದು ಏನಾದರೂ ಬಿದ್ದಿದ್ದಿದ್ರೆ. ಯಾಕಂದರೆ ಅದರಲ್ಲೇನೂ ಕೆಮಿಕಲ್ ಇಲ್ಲ, ಯಾಕೆ ಹೋಮ್ ಮೇಡು, ಬರೀ ನೀರುಳ್ಳಿ ಸಿಪ್ಪೆ ಮಾತ್ರ ಇರೋದ್ರಿಂದ, ಯಾವುದೇ ಕೆಮಿಕಲ್ ಇಲ್ಲದೆ ಇರೋದ್ರಿಂದ ಕೈ ಹಾಕಿ ತೆಗಿಬೋದು ಸಿಪ್ಪೆನ. ನಂತರ ಕೈನ ವಾಶ್ ಮಾಡ್ಕೊಂಡ್ರಾಯ್ತು. ಈ ರೀತಿ ನೀವು ಆವಾಗವಾಗ ವಾರದಲ್ಲಿ ಒಂದು ಸರ್ತಿ, ತಿಂಗಳಲ್ಲಿ ಒಂದು ಎರಡು ಸರ್ತಿ ಈ ರೀತಿ ಲಿಕ್ವಿಡ್ ಫರ್ಟಿಲೈಸರನ್ನು ನಿಮ್ಮ ಗಿಡದ ಬುಡಕ್ಕೆ ಹಾಕುತ್ತಾ ಬಂದರೆ ಗಿಡನಂತೂ ತುಂಬಾ ಒಳ್ಳೆ ಗ್ರೋ ಕಾಣುತ್ತೆ, ಗ್ರೋ ಕಂಡು ಬರುತ್ತೆ ಅದರೊಳಗೆ. ಹಾಗೆಯೇ ತುಂಬ ಒಳ್ಳೆ ಹೂ ಬಿಡುತ್ತೆ, ಬೇರುಗಳಿಗೆ ಸ್ಟ್ರೆಂತ್ ಸಿಗುತ್ತೆ. ನಾನು ಈ ಹಿಂದೆ ಎರಡು ಫರ್ಟಿಲೈಸರನ್ನು liquidfertilizer ವಿಡಿಯೋ ಹಾಕಿದ್ದೀನಿ, ನೋಡಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ನೋಡದೇ ಇದ್ದರೆ ಡಿಸ್ಕ್ರಿಪ್ಷನಲ್ಲಿ ಅದೆರಡರದ ಲಿಂಕನ್ನು ಹಾಕಿರ್ತೀನಿ, ಹಾಗೆ ಎಂಡ್ ಸ್ಕ್ರೀನಲ್ಲಿ ಸಹ ಅದನ್ನು ಹಾಕಿರ್ತೀನಿ. ನೀವು ನೆನಪಿಂದ ಅದನ್ನು ಕೂಡ ನೋಡಿ ಮಾಡಿ ನಿಮ್ಮ ಗಿಡಗಳಿಗೆ ಗ್ರೋ ಆಗಲಿಕ್ಕೆ ನೀವು ತುಂಬಾ ಕಷ್ಟಪಡಬೇಕು ಅಂತಿಲ್ಲ, ತುಂಬಾ ಈಸಿಯಾಗಿ ಮಾಡ್ಬೋದು. ಈ ರೀತಿ ಲಿಕ್ವಿಡನ್ನು ಹಾಕಿದ ನಂತರ ಮತ್ತೆ ಉಳಿದಿರುವಂತಹ ಡಬ್ಬಿಯಲ್ಲಿ ಉಳಿದಿರುವ ಈರುಳ್ಳಿ ಸಿಪ್ಪೆಗೆ ಸ್ವಲ್ಪ ನೀರು ಹಾಕ್ಕೊಂಡು ಆ ನೀರನ್ನು ಕೂಡ ಇದಕ್ಕೆ ಹಾಕ್ಕೊಳ್ಬೋದು. ಈರುಳ್ಳಿ ಸಿಪ್ಪೆಗಳು ಬಿದ್ದಿದೆ ನೀರೊಳಗೆ, ತೊಂದರೆ ಇಲ್ಲ, ಯಾಕಂದರೆ ಅದನ್ನು ತೆಕ್ಕೊಂಡ್ರಾಯ್ತು ಅಂತ ನಾನು ಹಾಕ್ತಾ ಇರೋದು. ಕೈ ಹಾಕಿ ತೆಗಿಬೋದು, ಯಾವುದೇ ಕೆಮಿಕಲ್ ಇಲ್ಲ, ನಿಮ್ಮ ಕೈಗೆ ಏನು ಕೂಡ ಹಾನಿ ಆಗಲ್ಲ. ಇದು ನೋಡಿ, ಕೈ ಹಾಕಿ ಈ ರೀತಿ ಸಿಪ್ಪೆಗಳನ್ನು ತೆಗೆದು ಈ ಸಿಪ್ಪೆನ ನಾವು ಗೊಬ್ಬರ ಮಾಡಲಿಕ್ಕೆ ಅಂತ ನಾನು ಈ ಹಿಂದೆ ತೋರಿಸಿದ್ದೀನಿ. ಕಿಚನ್ ವೇಸ್ಟಿನಲ್ಲಿ ಒಂದು ಗೊಬ್ಬರ ಮಾಡೋದು ಹೇಗೆ ಅಂತ ಅಂದರೆ ಮಾಡಿದ್ದನ್ನು ನಾನು ಪೂರ್ತಿ ವಿಡಿಯೋ ಹಾಕಿಲ್ಲ, ಇನ್ನೂ ರೆಡಿ ಆಗ್ತಿದೆ ಅಷ್ಟೇ. ಅದನ್ನು ನಾವು ಆ ಕಿಚನ್ ವೇಸ್ಟಿಗೆ ಹಾಕಿಡ್ತಿದ್ವಲ್ಲ, ಅದಕ್ಕೆ ಹಾಕಿಟ್ರಾಯಿತು ಅಷ್ಟೇ. ಅದರಿಂದ ಈರುಳ್ಳಿ ಸಿಪ್ಪೆಯಿಂದನೂ ಲಿಕ್ವಿಡ್ ರೆಡಿ ಆಗುತ್ತೆ. ಈರುಳ್ಳಿ ಸಿಪ್ಪೆನ ಕೂಡ ನಾವು ಗೊಬ್ಬರದಕ್ಕೆ ಯೂಸ್ ಮಾಡ್ಕೊಳ್ಬೋದು. ನೋಡಿ, ಇದಕ್ಕೆ ಒಂದೆರಡು ಜಗ್ಗಷ್ಟು ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ರಾಯ್ತು. ಈ ಕಪ್ನಲ್ಲಿ ಒಂದೊಂದು ಕಪ್ಪನ್ನು ಹಾಕಿದರೆ ಸಾಕಾಗುತ್ತೆ. ಪಾಟಲ್ಲಿ ನಾವು ಗಿಡ ನೆಟ್ಟಿರೋದ್ರಿಂದ ಒಂದೊಂದು ಕಪ್ಪು ಹಾಕಿದರೆ ಸಾಕಾಗುತ್ತೆ. ತುಂಬಾ ಒಳ್ಳೆ ರಿಸಲ್ಟ್ ಕೊಡುತ್ತೆ ಈ ಈರುಳ್ಳಿ ಸಿಪ್ಪೆಯ ಲಿಕ್ವಿಡ್ ಫರ್ಟಿಲೈಸರು. ನೀವು ಒಂದ್ಸತಿ ಇದನ್ನು ಮಾಡಿ ನೋಡಿ. ನಂತರ ಈ ವೇಸ್ಟೇಜನ್ನು ನಾನು ಹೇಳಿದ್ನಲ್ಲ, ಒಂದು ಡಬ್ಬಿಯೊಳಗೆ ದಿನನಿತ್ಯ ನಾವು ಕಿಚನಲ್ಲಿ ಸಿಕ್ಕುವಂಥ ವೇಸ್ಟ್ಗಳನ್ನೆಲ್ಲ ಈ ಥರ ಒಂದು ಡಬ್ಬಿಯಲ್ಲಿ ಹಾಕ್ಕೊಂಡು ಇದರಲ್ಲೂ ಸಹ ಒಂದು ಒಳ್ಳೆ ಗೊಬ್ಬರನ ರೆಡಿ ಮಾಡ್ಕೊಳ್ಬಹುದು. ಅದನ್ನು ಕೂಡ ನಾನು ಮುಂದಿನ ದಿನದಲ್ಲಿ ವಿಡಿಯೋನ ಮಾಡ್ತೀನಿ. ಈಗ ರೆಡಿ ಆಗ್ತಿರೋದಷ್ಟೇ, ಅದು ಇನ್ನೂ ಸ್ವಲ್ಪ ದಿನ ಬೇಕಾಗುತ್ತೆ. ನೋಡಿ, ಈ ರೀತಿ ಮಿಕ್ಸ್ ಮಾಡ್ಕೊಂಡಿರೋ ನೀರಿಗೆ ಒಂದು ಕಪ್ನಷ್ಟು ಇದು ಈ ಮಿಕ್ಸೆಡ್ ನೀರಿಗೆ ಲಿಕ್ವಿಡ್ ಫರ್ಟಿಲೈಸರನ್ನು ಒಂದು ಕಪ್ನಷ್ಟು ನಿಮ್ಮ ಗಿಡದ ಬುಡಕ್ಕೆ ಹಾಕಿದರೆ ಸಾಕಾಗುತ್ತೆ. ತುಂಬಾ ಒಳ್ಳೆ ಗ್ರೋ ಕಾಣುತ್ತೆ ನೋಡಿ ಎಲೆಗಳೆಲ್ಲ. ತುಂಬ ಜನ ಕೇಳ್ತಿದ್ರು ನಮ್ಮ ಮನೆಯ ಗಾರ್ಡನಲ್ಲಿ ಅಂದರೆ ಗಿಡ ನೆಟ್ಟಿದ್ದಲ್ಲಿ ಗಿಡದ ಎಲೆಗಳೆಲ್ಲ ಹಳದಿ ಆಗಿರುತ್ತೆ, ನಿಮ್ಮ ಮನೇಲಿ ತುಂಬಾ ಹಚ್ಚ ಹಸಿರಾಗಿರುತ್ತೆ ಅಂತ ಸಹ ಕೂಡ ಹೇಳ್ತಾರೆ ನನಗೆ. ಯಾಕಂದರೆ ನಾನು ಈ ರೀತಿ ಗಿಡಗಳ ಬುಡಕ್ಕೆ ಯಾವಾಗಲೂ ತಂಪಾಗಿರಬೇಕು ಅಂತ ಹೇಳಿ ಲಿಕ್ವಿಡ್ ಫರ್ಟಿಲೈಸರನ್ನು ಮನೆಯಲ್ಲೇ ಮಾಡಿ ಹಾಕ್ತೀನಿ. ಯಾವುದೇ ಕೆಮಿಕಲ್ ಗೊಬ್ಬರನ ತಂದು ನಾನು ಒಂದು ದಿನನೂ ಇವತ್ತಿನ ತನಕ ಸಹ ನಾನು ಗಾರ್ಡನಿಂಗ್ ಶುರು ಮಾಡಿ ಎಷ್ಟೊಂದು ದಿನ ಆಯಿತು, ಎಷ್ಟೊಂದು ವರ್ಷವೇ ಆಯಿತು, ಒಂದು ದಿನ ಕೂಡ ನಾನು ಯಾವುದೇ ಹೊರಗಡೆ ಒಂದು ಲಿಕ್ವಿಡ್ ಫರ್ಟಿಲೈಸರು ಅಥವಾ ಗೊಬ್ಬರನ ತಂದು ಹಾಕ್ತಿಲ್ಲ. ನಾನು ಮನೆಯಲ್ಲೇ ರೆಡಿ ಮಾಡಿರುವಂತಹ ಈ ಲಿಕ್ವಿಡ್ ಫರ್ಟಿಲೈಸರನ್ನು ಹಾಕ್ತಾ ಇರೋದು. ನೀವು ಕೂಡ ಇದನ್ನು ಟ್ರೈ ಮಾಡ್ತೀರಿ ಅಂತ ಅಂದ್ಕೊಂಡಿದ್ದೀನಿ. ನಾನು ಈ ಹಿಂದೆ ಹಾಕಿರುವ ವಿಡಿಯೋಗಳಿಗೆ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ, ನನಗೆ ತುಂಬಾ ಖುಷಿಯಾಯಿತು. ನೋಡದೇ ಇದ್ದವರು ವಿಡಿಯೋನ ನೋಡಿ ನೀವು ಇದರ ಸದುಪಯೋಗವನ್ನು ಪಡ್ಕೊಳ್ಳಿ. ಯಾಕೆ ನೂರಾರು ರೂಪಾಯಿ ಖರ್ಚು ಮಾಡಿ ಹೊರಗಡೆ ಹೋಗಿ ತಗೊಂಡು ಬರ್ತೀರಿ, ನೀವು ಮನೇಲಿ ಮಾಡಿರುವಂಥ ಖುಷಿ ಕೂಡ ಸಿಗುತ್ತಲ್ವ ನಿಮಗೆ ಈ ರೀತಿ ಮಾಡೋದ್ರಿಂದ. ಕಿಚನ್ ವೇಸ್ಟು ಅಂದರೆ ತರಕಾರಿ ಸಿಪ್ಪೆಗಳೆಲ್ಲ ಸುಮ್ಮನೆ ವೇಸ್ಟಾಗಿ ಹೋಗುತ್ತೆ. ಅದರಿಂದ ನೀವು ಆರಾಮಾಗಿ ಗೊಬ್ಬರನ ರೆಡಿ ಮಾಡ್ಕೊಳ್ಬೋದು. ಏನು ಹೆಚ್ಚು ಅಂದರೆ ಒಂದು ಹತ್ತು ನಿಮಿಷ ಹಿಡಿಬೋದು, ಇಲ್ಲ ಹದಿನೈದು ನಿಮಿಷ ಹಿಡಿಬೋದು ಆ ಕೆಲಸಕ್ಕೆ ಅಷ್ಟೇ. ನೀವು ಸುಮ್ಮನೆ ಕುತ್ಕೊಳ್ಳುವಂಥ ಟೈಮಲ್ಲಿ ಅದನ್ನು ಮಾಡಿದರೆ ನಿಮ್ಮ ಮನಸ್ಸಿಗೂ ಅಂತೂ ಒಳ್ಳೆ ತೃಪ್ತಿ ಸಿಗುತ್ತೆ. ನಮ್ಮ ನಾನೇ ಮಾಡಿರೋದು ಅನ್ನೋ ಒಂದು ಖುಷಿ ಕೊಡುತ್ತೆ ಅಲ್ವಾ? ಆ ಖುಷಿಗಿಂತ ಬೇರೆ ಏನಿದೆ ಹೇಳಿ. ಈ ರೀತಿ ಪ್ರತಿಯೊಂದು ಗಿಡದ ಬುಡಕ್ಕೂ ಸಹ ನಾನು ಒಂದೊಂದು ಕಪ್ನಷ್ಟು ಈ ಲಿಕ್ವಿಡ್ ಫರ್ಟಿಲೈಸರನ್ನು ಹಾಕ್ತಾಯಿದ್ದೀನಿ. ಆನಿಯನ್ನು liquidfertilizer ಅಂದರೆ ಈರುಳ್ಳಿ ಸಿಪ್ಪೆಯಿಂದ ತಯಾರು ಮಾಡ್ಕೊಂಡಿರುವಂಥ ಲಿಕ್ವಿಡ್ ಫರ್ಟಿಲೈಸರನ್ನು ಪ್ರತಿಯೊಂದು ಗಿಡದ ಬುಡಕ್ಕೂ ಸಹ ಹಾಕ್ತಿದ್ದೀನಿ. ದಾಸವಾಳ, ಮಲ್ಲಿಗೆ ಗಿಡಕ್ಕೂ ಕೂಡ ನಾನು ಹಾಕ್ತಾಯಿದ್ದೀನಿ. ಒಂದು ವಾರದಲ್ಲಿ ಒಂದು ದಿನ ಈ ಫರ್ಟಿಲೈಸರು, ಇನ್ನೊಂದು ದಿನ ನಾನು ಮೊದಲನೇ ವಿಡಿಯೋ ಒಂದು ಫರ್ಟಿಲೈಸರ್ ವಿಡಿಯೋ ಹಾಕಿದ್ದೀನಿ, ಅದನ್ನು ಕೂಡ ಹಾಕ್ಕೊಳ್ಬೋದು ನೀವು. ಅಂದರೆ ತಿಂಗಳಲ್ಲಿ ಒಂದು ನಾಲ್ಕರಿಂದ ಐದು ಸರ್ತಿ ಈ ರೀತಿ ಲಿಕ್ವಿಡ್ ಫರ್ಟಿಲೈಸರನ್ನು ಹಾಕಿದರೆ ಒಂದೊಂದು ಈರುಳ್ಳಿಯಲ್ಲಿ ಒಂದು ಒಂದು ಗುಣ ಸಿಗುತ್ತೆ. ಯಾಕಂದರೆ ಈರುಳ್ಳಿ ಗಿಡಗಳ ಬುಡನ ಸ್ಟ್ರೆಂತ್ ಮಾಡುತ್ತೆ ತುಂಬಾ, ಒಳ್ಳೆ ಎಲೆ ಎಲೆನೂ ಸಹ ತುಂಬಾ ಗ್ರೀನಾಗಿ ಕಾಣುತ್ತೆ ಮತ್ತು ಹೂ ಮೊಗ್ಗುಗಳು ಕೂಡ ಬಿಡುತ್ತೆ. ಅದೇ ರೀತಿ ನೀವು ಪ್ರತಿಯೊಂದು ಲಿಕ್ವಿಡ್ ಫರ್ಟಿಲೈಸರಲ್ಲಿ ಒಂದೊಂದು ಒಳ್ಳೊಳ್ಳೆ ಉಪಯೋಗಗಳು ಇದೆ, ಯಾವ್ದು ಹಾಕಿದರೆ ಏನಾಗುತ್ತೆ ಅನ್ನೋದು ಕೂಡ. ಅದಕ್ಕೋಸ್ಕರನೇ ನೀವು ತಿಂಗಳಲ್ಲಿ ಒಂದು ನಾಲ್ಕರಿಂದ ಐದು ಸರ್ತಿ ಆದರೂ ನೀರಿನ ಬದಲು ನೀರು ಹಾಕಿ ನೀವು ಅದರ ಜೊತೆಗೆ ಈ ರೀತಿ ಲಿಕ್ವಿಡ್ ಫರ್ಟಿಲೈಸರನ್ನು ಮನೆಯಲ್ಲೇ ಮಾಡಿಕೊಂಡು ಪ್ರತಿಯೊಂದು ಗಿಡಕ್ಕೂ ಹಾಕಿ. Thank you so much.